ಎಲ್ರಿಗೂ ನಮಸ್ಕಾರ. ಶ್ವೇತಪ್ರಿಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ಧನತ್ರಯೋದಶಿ ದಿನದ ಧನಲಕ್ಷ್ಮಿ ಪೂಜೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ವಾ. ಸೊ ಡೆಮೋ ತೋರಿಸಿ ಅಂತ ಕೇಳಿದ್ರಿ, ಹಾಗಾಗಿ ಚಿಕ್ಕದಾಗಿ ಒಂದು ಡೆಮೋ ತೋರಿಸ್ತೀನಿ, ಯಾವ ರೀತಿ ಕಳಶ ಪ್ರತಿಷ್ಠಾಪನೆ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಹಾಗೆ ಈ ಒಂದು ಧನತ್ರಯೋದಶಿ ದಿನ ಧನಲಕ್ಷ್ಮಿ ಪೂಜೆನ ಯಾವ ದಿನ ಮಾಡಬೇಕು ಅಂತ ಹೇಳಿದ್ರೆ, ಬರೋ ಶನಿವಾರ ಅಂದರೆ ಹದಿನೆಂಟನೇ ತಾರೀಕು ಶನಿವಾರ ಸಂಜೆ ಐದು ಇಪ್ಪತ್ತರಿಂದ ಎಂಟು ಇಪ್ಪತ್ತರವರೆಗೆ, ಅಂದರೆ ರಾತ್ರಿ ಎಂಟು ಇಪ್ಪತ್ತರವರೆಗೆ ಮುಹೂರ್ತಗಳು ಚೆನ್ನಾಗಿದೆ. ಸೊ ಆ ಒಂದು ಶುಭ ಕಾಲದಲ್ಲಿ ನಾವು ಧನಲಕ್ಷ್ಮಿ ಪೂಜೆಯನ್ನು ಮಾಡಬಹುದು. ಟೈಮಿಂಗ್ಸ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ಶನಿವಾರ ಸಾಯಂಕಾಲನೇ ಮಾಡಬೇಕು. ಪ್ರದೋಷ ಕಾಲ ಅಥವಾ ಗೋಧೂಳಿ ಲಗ್ನ ಏನಿದೆ, ಸೊ ಆ ಸಮಯದಲ್ಲಿ ನೀವು ಪೂಜೆನ ಶುರು ಮಾಡಿಕೊಂಡ್ರೆ ಸಾಕು. ಐದು ಇಪ್ಪತ್ತರ ನಂತರ ನೀವು ಪೂಜೆನ ಶುರು ಮಾಡಿಕೊಂಡ್ರೆ ಸಾಕು. ಎಂಟು ಇಪ್ಪತ್ತರೊಳಗಾಗಿ ನೀವು ಪೂರ್ಣವಾಗಿ ಮುಗಿಸಿ ಕಳಸ ಪ್ರತಿಷ್ಠಾಪನೆ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿ ಅಷ್ಟೋತ್ತರ ಎಲ್ಲ ಮಾಡಿ ನೈವೇದ್ಯ ಆರತಿ ಎಲ್ಲವನ್ನು ಕೂಡ ನೀವು ಎಂಟು ಇಪ್ಪತ್ತರೊಳಗಾಗಿ ಮುಗಿಸ್ಕೊಂಡ್ರೆ ಸಾಕು. ತುಂಬ ಚೆನ್ನಾಗಿದೆ ಆ ಟೈಮಿಂಗ್ಸು. ನೀವು ಆ ಟೈಮಿಂಗ್ಸಲ್ಲಿ ಪೂಜೆಯನ್ನು ಮಾಡ್ಕೋಬಹುದು. ಆದರೆ ಭಾನುವಾರ ದಿವಸ ತ್ರಯೋದಶಿ ತಿಥಿ ಮುಗ್ದೋಗಿರುತ್ತೆ, ಹಾಗಾಗಿ ಭಾನುವಾರದ ದಿವಸ ಸಂಜೆ ಕಾಲಕ್ಕೆ ಮಾಡೋಕ್ಕೆ ಬರಲ್ಲ. ಧನಲಕ್ಷ್ಮಿ ಪೂಜೆ ಏನಿದೆ ಇದು ಸಂಜೆನೇ ಮಾಡಬೇಕಾಗಿರೋದ್ರಿಂದ ನೀವು ಶನಿವಾರ ಸಾಯಂಕಾಲ ಮಾಡಬೇಕಾಗತ್ತೆ. ದಿನ ಮ ದಿನ ಯಾವುದು ಮತ್ತು ಟೈಮಿಂಗ್ಸ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗ ಧನತ್ರಯೋದಶಿ ದಿನದ ಧನಲಕ್ಷ್ಮಿ ಪೂಜೆನ ಯಾವ ರೀತಿ ಮಾಡಬೇಕು, ಇದಕ್ಕೆ ಏನೆಲ್ಲ ಸಿದ್ಧತೆ ಬೇಕು ಅನ್ನೋದನ್ನು ತಿಳಿಸ್ಬಿಡ್ತೀನಿ. ಇನ್ನೂ ಒಂದೆರಡು ದಿನ ಮುಂಚೆನೇ ತಿಳಿಸ್ಬೇಕಾಗಿತ್ತು, ಬಟ್ ನಂಗೆ ಸಮಯ ಆಗಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗಿದೆ ವಿಡಿಯೋ, ಕ್ಷಮೆ ಇರಲಿ ಇದಕ್ಕೆ. ಈಗ ಏನೇನೆಲ್ಲ ತಯಾರಿ ಮಾಡ್ಕೊಬೇಕು, ಯಾವ ರೀತಿ ಧನಲಕ್ಷ್ಮಿ ಪೂಜೆ ಕಳಸ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಮೊದಲಿಗೆ ನೀವು ಈ ವ್ರತ ಅಂದರೆ ಧನಲಕ್ಷ್ಮಿ ಪೂಜೆನ ಮಾಡೋರಾದರೆ ನೀವು ಅವತ್ತು ಸಾಧ್ಯವಾದರೆ ಉಪವಾಸ ಮಾಡಿ, ಅಂದರೆ ನೀರು ಮಾತ್ರ ಕುಡಿದು ಉಪವಾಸ ಮಾಡಿ. ಉಪವಾಸ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಹಾಲು ಹಣ್ಣು ಆ ಥರದ್ದು, ಮತ್ತು ಹಚ್ಚಿದ ಅವಲಕ್ಕಿ ಅಂತ ಹೇಳ್ತೀವಲ್ವ, ಒಗ್ಗರಣೆ ಅವಲಕ್ಕಿ, ಸೊ ಅಂಥದನ್ನೆಲ್ಲ ತಿನ್ಕೋಬಹುದು. ಅಕಸ್ಮಾತ್ ನಿಮಗೆ ನಿಮ್ಮ ಕೈಲಿ ಆಗುತ್ತೆ, ನಾವು ಇರ್ತೀವಿ ಅನ್ನೋದಾದರೆ ಖಂಡಿತವಾಗ್ಲೂ ಉಪವಾಸ ಇದ್ದು ಈ ವ್ರತ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ನಾವು ಯಾವ ಜಾಗದಲ್ಲಿ ಧನಲಕ್ಷ್ಮಿ ಪೂಜೆನ ಕೂರಿಸ್ತೀವಿ ಅಂತ ಅಂದ್ಕೊಂಡಿರ್ತೀವಲ್ವ, ಆ ಜಾಗಕ್ಕೆ ಸ್ವಲ್ಪ ಅರಿಶಿಣದ ನೀರನ್ನ ಪ್ರೋಕ್ಷಣೆ ಮಾಡಿಕೊಂಡು ಆಮೇಲೆ ನೀವು ಈ ರಂಗೋಲಿನ ಹಾಕ್ಕೋಬೇಕಾಗುತ್ತೆ. ನೀವು ಇದನ್ನು ಸಾಧ್ಯವಾದಷ್ಟು ಪೂರ್ವಕ್ಕೆ ಮುಖ ಮಾಡಿ ಕೂರಿಸಿ, ಇಲ್ಲ ಅಂದರೆ ಉತ್ತರಕ್ಕೆ ಮುಖ ಮಾಡಿ ಕೂರಿಸ್ಬೋದು. ಸೇಮ್ ನಾವೀಗ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಯಾವ ರೀತಿ ಮುಖ ಮಾಡಿ ಕೂರಿಸ್ತೀವಲ್ವ ಅದೇ ಥರನೇ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ಮಾಡಬೇಕಾಗತ್ತೆ, ಕೂರಿಸ್ಬೇಕಾಗತ್ತೆ ಕಳಸನ. ಫಸ್ಟಿಗೆ ನಾವಿಲ್ಲಿ ಸಹಸ್ರದಳ ಪದ್ಮ ರಂಗೋಲಿನ ಹಾಕೋತಾ ಇದ್ದೀನಿ. ಸಾಧ್ಯವಾದರೆ ನಿಮಗೆ ಈ ರಂಗೋಲಿನ ಟ್ರೈ ಮಾಡಿ ಒಂದು ಎರಡು ಸರಿ ಪೆನ್ನು ಪೇಪರಲ್ಲಿ ನೀವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಡೀಪಾಗಿ ನೀವು ಕಾನ್ಸಂಟ್ರೇಟ್ ಮಾಡಿ ನೋಡ್ಕೋಬೇಕಾಗುತ್ತೆ ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ ಹೇಳಿ. ಸೊ ಸಹಸ್ರದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ನೀವು ಕಳಸ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ಪವರ್ಫುಲ್ ರಂಗೋಲಿ ಇದು. ಸೊ ಹಾಗಾಗಿ ಹೇಳ್ತಿದ್ದೀನಿ. ಅಕಸ್ಮಾತ್ ಏನಾದರೂ ನಿಮಗೆ ಸಹಸ್ರದಳ ಪದ್ಮ ರಂಗೋಲಿ ಹಾಕ್ಲಿಕ್ಕೆ ಆಗಲ್ಲ, ತುಂಬ ಕಷ್ಟ ಇದೆ ಇದು, ನಮ್ಗೆ ಆಗಲ್ಲ ಅನ್ನೋದಾದರೆ ನೀವು ಅಷ್ಟದಳ ಪದ್ಮ ರಂಗೋಲಿನ ಕೂಡ ಹಾಕ್ಕೋಬಹುದು. ಅಷ್ಟದಳ ಪದ್ಮ ಸುಮಾರು ಬ್ಲಾಗಲ್ಲಿ ತೋರಿಸಿ ನಿಮ್ಮೆಲ್ರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತಲ್ವ. ಸೊ ಅಷ್ಟದಳ ಪದ್ಮನಾದರೂ ನೀವು ಹಾಕ್ಕೋಬೇಕಾಗತ್ತೆ. ಖಾಲಿ ಹಾಗೆ ಕೂರ್ಸಲ್ ಕೂರ್ಸ್ಲಿಕ್ಕೆ ಹೋಗಬೇಡ್ರಿ, ಚಿಕ್ಕದಾಗಿ ಒಂದು ಏನಾದರೂ ರಂಗೋಲಿ ಇದ್ದರೆ ತುಂಬಾ ಒಳ್ಳೆಯದು, ಹಾಗಾಗಿ ಹೇಳ್ತಿದ್ದೀನಿ. ಸಾಧ್ಯವಾದರೆ ಈ ಸಹಸ್ರದಳ ಪದ್ಮ ರಂಗೋಲಿನ ಟ್ರೈ ಮಾಡಿ ನೋಡಿ. ಕಲಿದೇ ಯಾವುದು ಬರಲ್ಲ. ನನಗೂ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇತ್ತು, ಬಟ್ಟು ಹಾಕ್ತಾ ಹಾಕ್ತಾ ನನಗೀಗ ಫುಲ್ ಈಸಿಯಾಗಿ ಹೋಗಿದೆ. ಏನು ಬರೆದು ಇಟ್ಕೊಂಡಿಲ್ಲ, ಏನಿಲ್ಲ. ನಂಗೆ ಸಹಸ್ರದಳ ಪದ್ಮ ಅಂದ ತಕ್ಷಣ ನಂಗೆ ನೆನಪಾಗ್ಬಿಡುತ್ತೆ. ಸೊ ಕಲಿತಾ ಕಲಿತಾ ಯಾವುದೇ ಆದ್ರೂ ಅಭ್ಯಾಸ ಆಗೋಗುತ್ತೆ. ಸೊ ಟ್ರೈ ಮಾಡಿ ಹಾಕ್ಲಿಕ್ಕಾದರೆ ಹಾಕಿ, ಇಲ್ಲಾಂದರೆ ಅಷ್ಟದಳ ಕಮಲ ರಂಗೋಲಿ ಇದೆಯಲ್ಲ ಅದನ್ನಾದರೂ ನೀವು ಹಾಕ್ಕೋಬಹುದು. ಹಾಕ್ಬಿಟ್ಟು ಆ ರಂಗೋಲಿ ಮೇಲೆ ಅರ್ಶಿನ ಕುಂಕುಮ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡು ಎರಡು ದೀಪನ ಹಚ್ಚಿಟ್ಕೊಳ್ಳಿ. ತದನಂತರದಲ್ಲಿ ಇದಕ್ಕೆ ಒಂದು ಮಣೆ ಬೇಕಾಗತ್ತೆ. ಚಿಕ್ಕದಾದ್ರೂ ಪರವಾಗಿಲ್ಲ, ದೊಡ್ಡದಾದ್ರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಯಾವುದಿದೆಯೋ ನೋಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನಿಮ್ಮ ಮನೇಲಿ ಮಣೆ ಇಲ್ಲ ಅಂತ ಹೇಳಿದ್ರೆ ಆ ಗಂಧ ತೇಯುವಂಥದ್ದು ಕಲ್ಲಿರುತ್ತಲ್ವಾ, ಸಾಣಿ ಕಲ್ಲು ಅಂತ ಹೇಳ್ತೀವಲ್ವ, ಸೊ ಆ ಒಂದು ಸಾಣಿ ಕಲ್ ಮೇಲೂ ಕೂಡ ನಾವು ಧನಲಕ್ಷ್ಮಿನ ಕೂರಿಸ್ಕೋಬಹುದು. ಮಣೆ ಇದ್ದರೆ ಓಕೆ, ಮಣೆ ಇರಲಿಲ್ಲ ಅಂತ ಹೇಳಿದ್ರೆ ಸಾಣಿ ಕಲ್ ಮೇಲೆ ನೀವು ಕೂರಿಸ್ಕೋಬಹುದು.
ಆ ಆ ರೇ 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 ನಾ ರೇ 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 ನೂ ರೇ ದ್ರೇನ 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 ತನ ದೆರೆ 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 ನಾ ತನ ತೊಂ ತ ದರೆ ತ ದರೆ ದಾನಿ ದಾರೆ ದಾನಿ ತದಾರೆ ದಾನಿ ಓ ದಾನಿ ತೋಂ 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 ತನ ನ ನ ನ ನ ನ ದ್ರೇನ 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 ಆ
ರಂಗೋಲಿ ಎಲ್ಲ ಹಾಕೊಂಡ ನಂತರ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡು ಈಗ ನಾನಿಲ್ಲಿ ಸಾಣಿಕಲ್ ಬಳಸ್ಕೊತಾ ಇದ್ದೀನಿ. ಮಣೆನೂ ಇದೆ, ಬಟ್ ಈಗ ನಾನು ಡೆಮೋ ತೋರ್ಸೋಕ್ಕೆ ಮಣೆ ನಾನು ಆಲ್ರೆಡಿ ಪೂಜೆಗೆ ಇಟ್ಬಿಟ್ಟಿದ್ದೀನಿ. ದೇವ್ರ ಮನೇಲಿದೆ ಅದು, ಸೊ ಹಾಗಾಗಿ ಈಗ ಅದನ್ನು ಕದಲಿಸೋಕ್ಕಾಗಲ್ಲ. ಹಾಗಾಗಿ ನಾನು ತೋರಿಸ್ತಿದ್ದೀನಿ. ಸಾಣಿಕಲ್ಲಿಟ್ಟು ಅದ್ರ ಮೇಲೆ ನೀವು ಮಣೆ ಇಟ್ಟರೆ ಮಣೆ ಮಣೆ ಮೇಲೆ ನೀವು ಮೂರು ಬೊಕ್ಸೆ ಅಕ್ಕಿ ಹಾಕಿ, ಅಕ್ಕಿ ಮೇಲೆ ನೀವು ಈ ರೀತಿ ಶ್ರೀಮ್ ಅಂತ ಹೇಳಿ ಬರ್ಕೊಳ್ಳಿ. ಶ್ರೀಮಂತ ಬರ್ಕೊಂಡಾದ ನಂತರ ಈ ರೀತಿಯಾದ ಒಂದು ತೊಂಗೆ ತಗೋಬೇಕಾಗತ್ತೆ. ನಿಮ್ಮ ಮನೇಲಿ ಆ ತಾಮ್ರದ ತೊಂಗೆ ಅಥವಾ ಹಿಮ್ ಹಿತ್ತಾಳಿ ತೊಂಗೆ ಯಾವುದಿದೆ ಅದನ್ನ ಬಳಸ್ಕೊಳ್ಳಿ. ಬೆಳ್ಳಿ ಚೊಂಬಿದ್ರೆ ಅದನ್ನು ಕೂಡ ಬಳಸ್ಕೋಬಹುದು. ಆದ್ರೆ ಯಾವುದೇ ಕಾರಣಕ್ಕೂ ಈ ಜನ್ ಜರ್ಮನ್ ಸಿಲ್ವರ್ ಅಂತ ಹೇಳಿ ಬರುತ್ತಲ್ಲ, ಆ ತಮ್ಗೆ ಆಗ್ಲಿ ಸ್ಟೀಲ್ ತಮ್ಗೆ ಆಗ್ಲಿ ದಯಮಾಡಿ ಬಳಸ್ಲಿಕ್ಕೆ ಹೋಗ್ಬೇಡಿ. ಸಾಧ್ಯವಾದ್ರೆ ತಾಮ್ರದ್ ಬಳಸಿ, ಹಿತ್ತಾಳೆದ್ ಬಳಸಿ, ಇಲ್ಲ ಬೆಳ್ಳಿದ್ ಬಳಸಿ. ಆ ಸ್ಟೀಲು ಮತ್ತೆ ಜರ್ಮನ್ ಸಿಲ್ವರ್ ದಯಮಾಡಿ ಬಳಸ್ಲಿಕ್ಕೆ ಹೋಗಬೇಡಿ, ಒಳ್ಳೇದಾಗಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನಂತರ ಈ ಒಂದು ತೊಂಗೆಗೆ ನಾವು ಕಾಯಿನ್ನ ತುಂಬಿಸ್ಬೇಕಾಗತ್ತೆ, ಅಂದ್ರೆ ನಾಣ್ಯಗಳನ್ನ ತುಂಬಿಸ್ಬೇಕಾಗತ್ತೆ. ನೀವು ಯೋಚನೆ ಮಾಡ್ಕೊಳ್ಳಿ ಇವಾಗ್ಲೇನೆ, ಅಂದ್ರೆ ನಿಮ್ ತೊಂಗೆ ಎಷ್ಟಿದೆ ಅಷ್ಟು ಕಾಯಿನ್ನ ನಾವು ತುಂಬ್ಸಕ್ಕಾಗತ್ತಾ ಅಂತ ಯೋಚನೆ ಮಾಡಿ. ಆದಷ್ಟು ಚಿಕ್ಕದು ತಗೊಂಡ್ರು ಪರವಾಗಿಲ್ಲ, ಅಂದ್ರೆ ತೊಂಗೆ ಸ್ವಲ್ಪ ಚಿಕ್ಕದು ತಗೊಂಡ್ರು ಏನ್ ತೊಂದರೆ ಇಲ್ಲ, ದೊಡ್ಡದೇ ಇಡಬೇಕು ಅಂತ ಏನಿಲ್ಲ. ಅವರವರ ಶಕ್ತಿ ಹೇಗಿರುತ್ತೋ ಹಾಗೆ ಇಟ್ಟು ಪೂಜೆ ಮಾಡಬಹುದು. ದೊಡ್ಡದು ನಮ್ ಕೈಲಿ ಆಗತ್ತೆ, ಆದ್ರೂ ತುಂಬಾನು ತುಂಬಿಸೋ ಶಕ್ತಿ ನಮ್ಗಿದೆ ಅಂತ ಹೇಳಿದ್ರೆ ನೀವು ದೊಡ್ಡ ತಮ್ಗೆ ಇಟ್ಬಿಟ್ಟು ಮಾಡ್ಬೋದು. ಸಪೋಸ್ ದೊಡ್ಡ ತಮ್ಗೆ ಇಟ್ಟು ನಮ್ಗೆ ಮಾಡಕ್ಕಾಗಲ್ಲ ಅಂದ್ರೆ ಪುಟಾಣಿದು ಚಿಕ್ಕದೇ ಒಂದು ತಗೊಂಬನ್ನಿ, ಚಿಕ್ಕ ತಮ್ಗೆನೆ ಇಟ್ಟು ಮಾಡ್ಕೋಬಹುದು. ಒಂದ್ ಚಿಕ್ಕ ತಮ್ಗೆ ತಂದ್ಕೊಂಡ್ರಿ ಅಂದ್ರೆ ನಿಮ್ಗೆ ಒಂದು ನೂರು ನೂರು ರೂಪಾಯಿದೊಂದು ಕಾಯಿನ್ಸ್ಗಳು ತಗೊಂಡ್ವಿ ಅಂತ ಹೇಳಿದ್ರೆ ನೂರು ರೂಪಾಯಿ ಕಾಯಿನ್ಸ್ ಕಂಪ್ಲೀಟ್ ಆಗೋದಕ್ಕೆ ತುಂಬುತ್ತೆ. ನಾನು ಇಲ್ಲಿ ನಿಮಗೆ ಡೆಮೋನು ಕೂಡ ಅಷ್ಟೇ ಚಿಕ್ಕ ತಮ್ಗೆನೆ ತೋರಿಸ್ತಿದ್ದೀನಿ, ನಾನು ದೊಡ್ಡದಾಗಿ ತೋರಿಸ್ತಿಲ್ಲ. ಯಾಕಂದ್ರೆ ಎಲ್ಲರಿಗೂ ಕೂಡ ಮಾಡೋಕ್ಕೆ ಶಕ್ತಿ ಇರೋಂಥ, ಅಂದ್ರೆ I mean ಎಲ್ರಿಗೂ ಸಾಧ್ಯವಾಗೋ ಥರ ಇರ್ಬೇಕಲ್ವಾ ಪೂಜೆ. ಸೊ ದೊಡ್ಡ ತಮ್ಗೆನೆ ನಾನು ತೋರಿಸಿ ಮಾಡಿದ್ರೆ ನಿಮಗೂ ಕೆಲವೊಬ್ಬರಿಗೆ ಪಾಪ ಆಗ್ಲಿಕ್ಕಿಲ್ಲ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಸಾಧ್ಯವಾದಷ್ಟು ಚಿಕ್ಕ ತಮ್ಗೆನೆ ತಗೊಳ್ಳಿ, ಏನು ತೊಂದರೆ ಇಲ್ಲ. ಅಕಸ್ಮಾತ್ ಏನಾದರೂ ಇಲ್ಲ ನಾವು ದೊಡ್ಡ ತಮ್ಗೆನೆ ಇಡ್ತೀವಿ ಅಂತಂದ್ರೆ ನೀವು ಅದ್ರ ತುಂಬ ಕಾಯಿನ್ಸ್ನ ತುಂಬಿಸ್ಬಿಟ್ಟು ಮಾಡಬಹುದು. ಆಗ್ಲಿಲ್ಲ ಅಂತ ಹೇಳಿದ ಪಕ್ಷದಲ್ಲಿ ನೀವು ಅದಕ್ಕೆ ಅರ್ಧ ನೀವು ಅಕ್ಕಿನ ತುಂಬಿಸ್ಬಿಟ್ಟು ಇನ್ನು ಅರ್ಧ ನೀವು ನಾಣ್ಯನೂ ಕೂಡ ತುಂಬಿಸ್ಕೋಬಹುದು. ಆದ್ರೆ ಪೂರ್ತಿಯಾಗಿ ನಾಣ್ಯ ತುಂಬದೆ ತುಂಬಾ ಶ್ರೇಯಸ್ಸು, ಹಾಗಾಗಿ ಹೇಳ್ತಿದ್ದೀನಿ. ನಾಣ್ಯನೇ ನಾನು ಪ್ರತಿ ವರ್ಷನೂ ಅಷ್ಟೇ ನಾಣ್ಯಗಳನ್ನೇ ತುಂಬಿಸಿ ಮಾಡ್ತಾ ಇರೋದು, ಅಕ್ಕಿನ ನಾನು ಯಾವಾಗೂ ತುಂಬಿಸಿಲ್ಲ. ಕೆಲವೊಬ್ರು ತುಂಬಿಸ್ಬೋದು ಅಂತ ಹೇಳ್ತಾರೆ, ಕೆಲವೊಬ್ರು ಮಾಡಿರೋದನ್ನು ಕೂಡ ನಾನು ನೋಡಿದ್ದೀನಿ, ಅರ್ಧ ಅಕ್ಕಿ ಹಾಕಿ ಅರ್ಧ ಕಾಯಿನ್ಸ್ ಹಾಕಿರ್ತಾರೆ. ಬಟ್ ನಾನು ಪ್ರತಿ ವರ್ಷನೂ ಇದಕ್ಕೆ ನಾಣ್ಯಗಳನ್ನೇ ತುಂಬಿಸಿ ಮಾಡಿರ್ತೀನಿ, ಹಾಗಾಗಿ ನಾನು ನಾಣ್ಯಗಳದೇ ತೋರಿಸ್ತಾ ಇದ್ದೀನಿ. ಸೊ ಚಿಕ್ಕ ತಮ್ಗೆ ಆದ್ರೂ ಪರವಾಗಿಲ್ಲ, ತುಂಬ ತುಂಬ ಹಾಗೆ ನಾಣ್ಯಗಳನ್ನ ತುಂಬಿಸ್ಕೊಳ್ಳಿ. ಒಂದ್ ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಎಷ್ಟಾದ್ರೂ ಕಾಯಿನ್ಸ್ಗಳನ್ನ ನೀವು ತುಂಬಿಸ್ಕೋಬಹುದು. ನಾನು ಈ ಒಂದು ಪೂಜೆಗೆ ಅಂತಾನೆ ವರ್ಷದಿಂದ ವರ್ಷಕ್ಕೆ ಕಾಯಿನ್ಸ್ಗಳನ್ನ ಕಲೆಕ್ಟ್ ಮಾಡಿ ಇಟ್ಕೋತಾ ಇರ್ತೀನಿ.
ಇದು ನಾನಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಇಬ್ಬರಿಗೂ ಈ ಪೂಜೆದು ಗೊತ್ತಿರೋದ್ರಿಂದ ಪ್ರತಿ ವರ್ಷವೂ ನಾವು ಕಾಯಿನ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಇಟ್ಟಿರ್ತೀವಿ. ಹೆಚ್ಚು ಕಡಿಮೆ ಒಂದು ಮೂರು ಸಾವಿರ ರೂಪಾಯಿ ತನಕನೂ ನಾವು ಕಾಯಿನ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಚೇಂಜ್ ಎಲ್ಲಾದರೂ ಕೊಟ್ಟರೆ ನಾವು ಅದನ್ನು ಹಾಗೆ ತಂದು ಕಲೆಕ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಸೊ ಈಗ ಕಾಯಿನ್ಸ್ನೆಲ್ಲ ತುಂಬಿಸಿ ಇಟ್ಟಾದ ನಂತರ ಕಳಸಕ್ಕೆ ನಾವು ಅರ್ಶಿನ ಕುಂಕುಮ ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡು ನಂತರ ಈ ಒಂದು ಕಳಸದ ಮೇಲೆ ನೀವು ಒಂದು ಚಿಕ್ಕ ಪ್ಲೇಟು, ಆ ಪ್ಲೇಟಲ್ಲಿ ಅಕ್ಕಿನ ಹಾಕಿ ಇಡಬೇಕಾಗುತ್ತೆ. ಅಂದರೆ ಇದನ್ನ ಕಳಸನ ಕಳಸದ ಮೇಲೆ ಇದಕ್ಕೆ ಯಾವುದೇ ರೀತಿ ಎಲೆ ಕಾಯಿ ಆ ಥರದ್ದೆಲ್ಲ ಏನೂ ಇಡೋದಿರಲ್ಲ. ಕಾಯಿನ್ಗಳನ್ನ ತುಂಬಿ ಅದಕ್ಕೆ ಅರ್ಶಿನ ಕುಂಕುಮ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಅದ್ರ ಮೇಲೆ ಪ್ಲೇಟ್ ಇಟ್ಟು ಅದಕ್ಕೆ ಅಕ್ಕಿ ತುಂಬಿಸ್ಕೊಳ್ಳಿ. ಆ ಅಕ್ಕಿ ಮೇಲೆ ನೀವು ಈ ಅಕ್ಕಿ ಮೇಲೆ ನೀವು ಲಕ್ಷ್ಮಿ ವಿಗ್ರಹನ ಇಟ್ಕೋಬೇಕಾಗುತ್ತೆ. ನಮ್ಮ ಮನೇಲಿ ಲಕ್ಷ್ಮಿ ವಿಗ್ರಹ ಇಲ್ಲ, ಅಂದ್ರೆ ನಾನು ಗಣಪತಿ ವಿಗ್ರಹ ಮಾತ್ರನೇ ಇಟ್ಕೊಂಡಿರೋದು, ಲಕ್ಷ್ಮಿ ವಿಗ್ರಹ ಎಲ್ಲ ನಾನು ಇಟ್ಕೊಂಡಿಲ್ಲ. ಹಾಗಾಗಿ ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ನಮ್ಮನೇಲಿ ಗೋಲ್ಡ್ ಕಾಯಿನ್ ಇದೆ, ಲಕ್ಷ್ಮಿದು ಗೋಲ್ಡ್ ಕಾಯಿನ್ ಇದೆ. ಸೊ ಆ ಕಾಯಿನ್ನೇ ನಾನು ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ನಿಮ್ಮ ಮನೇಲಿ ಬೆಳ್ಳಿ ಲಕ್ಷ್ಮಿ ವಿಗ್ರಹ ಇದ್ರೆ ಇಟ್ಕೊಳ್ಳಿ. ಅಕಸ್ಮಾತ್ ಏನಾದ್ರೂ ಇಲ್ಲ ಅಂದ್ರೆ ಬೆಳ್ಳಿ ಕಾಯಿನಲ್ಲಂತೂ ಲಕ್ಷ್ಮಿ ಇರುತ್ತೆ. ಬೆಳ್ಳಿ ಕಾಯಿನ್ಗಳಲ್ಲೆಲ್ಲ ಯೂಶಲಿ ಲಕ್ಷ್ಮಿ ಇದ್ದೇ ಇರುತ್ತೆ, ಅದನ್ನಾದ್ರೂ ಇಟ್ಕೋಬಹುದು. ಅಕಸ್ಮಾತ್ ಅದು ಇಲ್ಲ ಅಂತ ಹೇಳಿದ್ರೆ ಹತ್ತು ರೂಪಾಯಿದು ಇವಾಗ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿದು ಹೊಸ ಕಾಯಿನ್ಸ್ಗಳು ಬಂದಿದಾವೆ ನೋಡಿ, ಆ ಥರದ್ದು ಎಲ್ಲಾದ್ರೂ ಸಿಕ್ಕರೆ ಕಲೆಕ್ಟ್ ಮಾಡ್ಕೊಳ್ಳಿ. ಆ ಒಂದು ಕಾಯಿನ್ನ ನೀವು ಇದ್ರ ಮೇಲೆ ಇಟ್ಟು ಕೂಡ ನೀವು ಪೂಜೆ ಮಾಡ್ಕೋಬಹುದು, ಏನ್ ತೊಂದರೆ ಆಗಲ್ಲ. ಲಕ್ಷ್ಮಿ ವಿಗ್ರಹ ಇದ್ರೆ ತುಂಬಾ ಬೆಟರು. ಲಕ್ಷ್ಮಿ ವಿಗ್ರಹ ಇಲ್ಲ ಅನ್ನೋರು ಕಾಯಿನ್ನ ಇಟ್ಕೊಂಡೆ ಮಾಡಿ, ಏನ್ ತೊಂದರೆ ಆಗಲ್ಲ. ನಾನು ಪ್ರತಿ ವರ್ಷನೂ ಲಕ್ಷ್ಮಿ ವಿಗ್ರಹ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಕಾಯಿನ್ನ ಇಟ್ಟು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೆ. ಅಂದ್ರೆ ಮಾಮೂಲಿ ಕಾಯಿನ್ನ ಇಟ್ಟು ಪೂಜೆ ಮಾಡ್ತಿದ್ದೆ. ತದನಂತರದಲ್ಲಿ ನಾವು ಈಗೊಂದು ಎರಡು ವರ್ಷದ ಹಿಂದೆನೂ ನಾವು ಗೋಲ್ಡ್ ಕಾಯಿನ್ ಒಂದು ಪರ್ಚೇಸ್ ಮಾಡಿದ್ವಿ. ಲಕ್ಷ್ಮಿ ಅಂದ್ರೆ I mean Lakshmi ಅದರಲ್ಲಿ ಇರೋ ಥರ ಅಂಥದ್ದು ಕಾಯಿನ್ನ ತೊಗೊಂಬಂದಿದ್ವಿ. ಸೊ ಹಾಗಾಗಿ ನಾನು ಅದನ್ನೇ ಇಟ್ಟು ಪೂಜೆ ಮಾಡ್ತಿದ್ದೀನಿ. ನಂತರ ನೀವು ಆ ಒಂದು ವಿಗ್ರಹಕ್ಕೆ ಪೂಜೆನ ಮಾಡ್ಕೋಬಹುದು. ಅಂದ್ರೆ ಮೊದಲಿಗೆ ನೀವು ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ಕೈಯಲ್ಲಿ ಅಕ್ಷತೆ ಮತ್ತೆ ಹೂವು ಒಂದ್ ರೂಪಾಯಿ ಕಾಯಿನ್ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಅಂದ್ರೆ ಈ ವರ್ಷ ನಾನು ಧನತ್ರಯೋದಶಿ ದಿನದಂದು ಧನ ಧನಲಕ್ಷ್ಮಿ ಪೂಜೆನ ಮಾಡ್ತಾ ಇದ್ದೀನಿ. ಸೊ ಇದರಿಂದ ನಿಮ್ದು ಏನೇನ್ ಕಷ್ಟಗಳಿದೆ ಅಲ್ವಾ, I mean ಆರ್ಥಿಕ ಪರಿಸ್ಥಿತಿ ಇದು ಸಾಲದ್ದಾಗಿರ್ಬಹುದು, ಅಥವಾ ನಿಮ್ಗೆ ಹಣಕಾಸಿಂದ ಏನೇ ಸಮಸ್ಯೆಗಳಿದ್ದು, ಎಷ್ಟೋ ಜನ ನನಗೆ ಮೆಸೇಜ್ ಮಾಡಿರ್ತೀರಾ ದುಡ್ಡಿನ ಪ್ರಾಬ್ಲಮ್ ಆಗಿದೆ ಹಾಗೆ ಹಿಂಗೆ ಅಂತೆಲ್ಲ. ಸೊ ಅವರು ನೀವು ಖಂಡಿತವಾಗ್ಲೂ ಈ ಪೂಜೆ ಮಾಡಿ ನೋಡಿ, ನೀವು ಮುಂದಿನ ವರ್ಷ ನನಗೆ ಹೇಳ್ತೀರಾ ಖಂಡಿತವಾಗ್ಲೂ ಎಷ್ಟೊಂದು ಸುಧಾರಣೆ ಆಯಿತು ಅಂತ ಹೇಳಿ. ಯಾಕಂದರೆ ನಾನು ಕೂಡ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಹೇಳ್ತೀನಿ. ಅಕ್ಷತೆ, ಹೂವು, ಒಂದು ರೂಪಾಯಿ ಕಾಯಿನು ಮತ್ತು ಅದನ್ನೆಲ್ಲ ಹಿಂಗೆ ಬಲಗೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಏನಂತ ನಿಮ್ಮ ಕಷ್ಟಗಳು ಏನೇನಿದೆ, ಹಣಕಾಸಿನ ಕಷ್ಟಗಳು ಏನೇನಿದೆ ಎಲ್ಲನೂ ಆ ತಾಯಿ ಲಕ್ಷ್ಮಿ ಮುಂದೆ ಹೇಳ್ಕೊಂಡು ಸಂಕಲ್ಪ ಮಾಡಿ, ಇದೆಲ್ಲದನ್ನು ಇದೆಲ್ಲ ಸಮಸ್ಯೆನೂ ಬಗೆಹರಿಸೋ ಥರ ನನಗೆ ಆಶೀರ್ವಾದ ಮಾಡಮ್ಮ, ಈ ವರ್ಷ ನಾನು ಏನು ಪೂಜೆ ಮಾಡ್ತಾ ಇದ್ದೀನಿ ಇದ್ರ ದುಪ್ಪಟ್ಟು ನನಗೆ ಶಕ್ತಿ ಕೊಡು ಮುಂದಿನ ವರ್ಷ ಮಾಡೋದಕ್ಕೆ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ದೇವಿ ಮುಂದೆ ಹೇಳ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೊಂಡಾದ ನಂತರ ನೀವು ಪೂಜೆನ ಶುರು ಮಾಡಬಹುದು. ಮೊದಲು ದೀಪಕ್ ಪೂಜೆ ಮಾಡ್ಕೊಳ್ಳಿ, ಬಲ್ಗಡೆ ಇರುವಂಥ ದೀಪಕ್ ಪೂಜೆ ಮಾಡ್ಕೊಳ್ಳಿ. ದೀಪ ಪೂಜೆ ಆದ ನಂತರ ನೀವು ಕಳಸ ಪೂಜೆನ ಮಾಡ್ಕೋಬಹುದು. ನೀವು ಇದಕ್ಕೆ ಯಾವುದೇ ಥರದ ಮುಖವಾಡ ಏನಾದರೂ ಹಾಕ್ಬೇಕಾ ಅಂತಂದ್ರೆ ಏನು ಹಾಕೋದೇನು ಬೇಡ. ಆದ್ರೆ ಮಾಂಗಲ್ಯ ಇದ್ರೆ ಮಾಂಗಲ್ಯ ಹಾಕಿ, ಅಂದ್ರೆ ದೇವಿಗೆ ಅಂತಾನೆ ಇಟ್ಟಿರೋ ಮಾಂಗಲ್ಯ ಇದ್ರೆ ಖಂಡಿತವಾಗ್ಲೂ ಹಾಕಿ. ಅಕಸ್ಮಾತ್ ಏನಾದ್ರೂ ಇಲ್ಲ ಅಂತ ಹೇಳಿದ್ರೆ ಅರ್ಶಿನ ಕೊಂಬು ಇರುತ್ತಲ್ವ, ಅದನ್ನು ಕೂಡ ನೀವು ಏರಿಸಬಹುದು. ಪೂಜೆನ ಶುರು ಮಾಡ್ಕೊಳ್ಳಿ. ಆ ಮೊದಲು ಷೋಡಶೋಪಚಾರ ಪೂಜೆ ಅಂತೆಲ್ಲ ಬರುತ್ತೆ. ಸೊ ಅದನ್ನೆಲ್ಲ ಮಾಡ್ಕೊಂಡಾದ ನಂತರ ನೀವು ಪಂಚಾಮೃತ ಅಭಿಷೇಕ, ಆ ಅಂದ್ರೆ ಪಂಚಾಮೃತ ಮಾಡಿಟ್ಕೊಂಡಿದ್ರೆ ಅದರಿಂದನೂ ಕೂಡ ಮೂರ್ ಸಾರಿ ಹೂವಿನಲ್ಲಿ ಅದ್ಬಿಟ್ಟು ಮೂರ್ ಸಾರಿ ಪ್ರೋಕ್ಷಣೆ ಮಾಡ್ಕೊಂಡು ಅರಿಶಿಣ, ಗಂಧ, ಕುಂಕುಮ ಎಲ್ಲವನ್ನೂ ಏರಿಸಿ ಪೂಜೆನ ಮಾಡಿ, ಅಂದ್ರೆ ಧೂಪ ದೀಪ ಎಲ್ಲ ತೋರಿಸಿ. ಅದಾದ ನಂತರ ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ ಮರಿದೇನೆ ಲಕ್ಷ್ಮಿ ಅಷ್ಟೋತ್ತರನ ಮಾಡ್ಬೇಕಾಗತ್ತೆ. ಇದು ಕಂಪಲ್ಸರಿ, ಯಾಕಂದ್ರೆ ಲಕ್ಷ್ಮಿ ಅಷ್ಟೋತ್ತರಕ್ಕೆ ಅಷ್ಟು ಶಕ್ತಿ ಇದೆ. ನಾನು ಪ್ರತಿ ಶುಕ್ರವಾರನೂ ಅಷ್ಟೋತ್ತರ ಮಾಡಿ ಅಂತಾನೆ ಹೇಳ್ತೀನಿ, ಯಾಕಂದ್ರೆ ತುಂಬಾ ಒಳ್ಳೇದಾಗುತ್ತೆ. ಇದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಹೇಳ್ತಿದ್ದೀನಿ. ನನಗೆ ಇದನ್ನ ಒಬ್ರು ಪುರೋಹಿತರನ್ನೇ ಹೇಳ್ಕೊಟ್ಟಿದ್ದು. ಆ ಲಕ್ಷ್ಮಿ ಅಷ್ಟೋತ್ತರ ಮಾಡಿ ನಾವು ಲಕ್ಷ್ಮಿನ ಕರೆದ್ರೆ ಖಂಡಿತ ಬರ್ದೆ ಅಂತೂ ಇರಲ್ಲ ಆಕೆ ಅಂತಾನೆ ಹೇಳ್ತಾರೆ. ಹಾಗಾಗಿ ಕಂಪಲ್ಸರಿ ಲಕ್ಷ್ಮಿ ಅಷ್ಟೋತ್ತರನ ಮಾಡಿ. ಲಕ್ಷ್ಮಿ ಅಷ್ಟೋತ್ತರ ಮಾಡಿ ಆದ ನಂತರ ನೀವು ಆಕೆಗೆ ನೈವೇದ್ಯ ಎಲ್ಲ ತೋರಿಸ್ಬಿಟ್ಟು ಆ ಉಡಿನೂ ತು ಉಡಿನೂ ಕೂಡ ತುಂಬೋದು. ನೀವು ದೊಡ್ಡದಾಗಿ ಅಕ್ಕಿ ಅದೆಲ್ಲ ಇಟ್ಟು ಉಡಿ ತುಂಬಕ್ಕಾಗಿಲ್ಲ ಅಂತ ಹೇಳಿದ್ರೆ ಎರಡು ವೀಳ್ಯದೆಲೆ, ಎರಡು ಅಡಿಕೆ ಬಿಟ್ಟು ಇಟ್ಟು ಒಂದು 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 ರೂಪಾಯಿ, ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆನ ಇಟ್ಬಿಟ್ಟು ಎರಡು ಬಾಳೆಹಣ್ಣು ಇಟ್ಟು ಉಡಿ ತುಂಬಿ, ಉಡಿ ತುಂಬಾದ ನಂತರ ಆಕೆಗೆ ನೈವೇದ್ಯ, ಧೂಪ, ದೀಪ ಎಲ್ಲವನ್ನೂ ಮಾಡಿ. ನೀವು ಮಾಮೂಲಿ ಪೂಜೆ ಹೆಂಗೆ ಮಾಡ್ತೀರಲ್ವ ಅದೇ ಥರ ಎಲ್ಲ ಪೂಜೆ ಎಲ್ಲ ಮಾಡಿ ಆದ ನಂತರ ನೀವು ಆರತಿನ ಲಾಸ್ಟಲ್ಲಿ ಒಂದು ಕೆಂಪಾರತಿನ ಮಾಡಬೇಕಾಗುತ್ತೆ. ಕೆಂಪಾರತಿ ಎಲ್ಲ ಮಾಡುವಾಗ್ಲೂ ಅಷ್ಟೇ, ನೀವು ಸಾಧ್ಯವಾದರೆ ಹಾಡು ಹೇಳ್ಕೊಂಡು ಕೂಡ ನೀವು ಆರತಿನ ಮಾಡಬಹುದು. ಹಾಡು ಹೇಳ್ಕೊಂಡು ಆರತಿ ಮಾಡೋದ್ರಿಂದ ಲಕ್ಷ್ಮಿ ಬೇಗ ಪ್ರಸನ್ನಳಾಗ್ತಾಳೆ ಅಂತಲೂ ಕೂಡ ಹೇಳ್ತಾಳೆ. ಕಾಮನ್ ಆಗಿ ಗೊತ್ತಿರೋಂಥ ಸಾಂಗೇ ಇರುತ್ತಲ್ವ, ಭಾಗ್ಯದ ಲಕ್ಷ್ಮಿ ಬಾರಮ್ಮ, ಅದನ್ನಾದ್ರೂ ಹೇಳ್ಕೊಳ್ಳಿ. ಅದು ಎಲ್ಲರ ಬಾಯಲ್ಲೂ ಗುನುಗ್ತಾ ಇರ್ತೀವಿ ಅಲ್ವಾ. ಸೊ ಆ ಹಾಡನ್ನ ಹಾಕ್ಕೊಂಡು ನೀವು ನೀವು ಹೇಳ್ಕೊಂಡು ಸಕ್ ಅಕಸ್ಮಾತ್ ಏನಾದರೂ ನಿಮಗೆ ಬರಲ್ಲ ಸಾಂಗು ಅನ್ನೋದಾದರೆ ಮೊಬೈಲಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಹೇಳ್ಬಿಟ್ಟು ಸಾಂಗ್ ಹೇಳ್ಕೊಂಡು ನೀವು ಆರತಿನೂ ಕೂಡ ಮಾಡಬಹುದು. ಇಷ್ಟು ಮಾಡಿದ್ರೆ ಅಟ್ಲೀಸ್ಟು ನಿಮ್ಮ ಎಷ್ಟೋ ಕಷ್ಟಗಳು ಪರಿಹಾರ ಆಗುತ್ತೆ. ಇದಾದಮೇಲೆ ಆಕೆಗೆ ನೈವೇದ್ಯ ಏನು ನೀವು ಅಡುಗೆ ಮಾಡಿ ನೈವೇದ್ಯ ಮಾಡ್ತೀವಿ, ಪಾಯಸ ಅನ್ನ ಆ ಥರ ಅಂದ್ರೂ ಮಾಡಬಹುದು. ಪಾ ಇಲ್ಲ ನಾವು ಅಡುಗೆ ಏನು ಮಾಡಲ್ಲ ಅಂತ ಹೇಳಿದ್ರೆ ಪುಟಾಣಿ ಸಕ್ಕರೆ, ಹಾಲು, ಹಣ್ಣು ಈ ಥರದ್ದು ಕೂಡ ನೀವು ನೈವೇದ್ಯ ಮಾಡಬಹುದು.
ಸೊ ಇದಿಷ್ಟು ಯಾವ ರೀತಿ ಧನಲಕ್ಷ್ಮಿ ಪೂಜೆ ಮಾಡಬೇಕು ಅನ್ನೋದನ್ನು ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ. ಇನ್ನು ನೀವು ಪೂರ್ತಿಯಾಗಿ ಪೂರ್ತಿಯ ವಿಧಾನವಾಗಿ ಮಾಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬಹುದು ನಿಮಗೆ. ಹಾಗಾಗಿ ತುಂಬ ಸಿಂಪಲ್ಲಾಗಿ ಹೇಳ್ಕೊಟ್ಟಿದ್ದೀನಿ. ತುಂಬ ಮಿನಿಮಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಬಿಟ್ಟು ನಾವು ಮಾಡೋದು. ಏಕೆಂದರೆ ತುಂಬ ಎಕ್ಸ್ಪೆನ್ಸಿವ್ ಎಲ್ಲ ಹೇಳಿದೆ ಅಂದರೆ ನಿಮಗೂ ಕೂಡ ಕಷ್ಟ ಆಗುತ್ತೆ. ನೀವು ಕೂಡ ತಂದು ಮಾಡೋ ಅಂಥದ್ದು ಕೆಪಾಸಿಟಿ ಇಲ್ಲ ಅಂದ್ರೂ ಕೂಡ ಪಾಪ ಬೇಜಾರಾಗುತ್ತಲ್ವ. ಸೊ ಹಾಗಾಗಿ ಇದೆಲ್ಲ ಐಟಮ್ಸ್ಗಳು ಮನೇಲಿ ಇದ್ದೇ ಇರುತ್ತೆ ಯೂಶ್ವಲ್ ಆಗಿ, ಹಾಗಾಗಿ ಹೇಳ್ತಿದ್ದೀನಿ. ಆದರೆ ಒಂದೇನಪ್ಪ ಅಂತ ಹೇಳಿದ್ರೆ ಹೂವಿನ ನಾನಿಲ್ಲಿ ಬರೀ ಒಂದು ನಾಲ್ಕು ಹೂ ಮಾತ್ರ ಇಟ್ಟು ತೋರಿಸ್ತಾ ಇದ್ದೀನಿ. ನೀವು ಮಲ್ಲಿಗೆ ಹೂವು ಏರಿಸಬಹುದು. ಕೆಂಪು ಹೂವು ಆಕೆಗೆ ತುಂಬ ಇಷ್ಟ. ಅಂದರೆ ಲಕ್ಷ್ಮಿಗೆ, ಮಹಾಲಕ್ಷ್ಮಿಗೆ ಕೆಂಪು ಹೂಗಳಂದರೆ ತುಂಬ ಇಷ್ಟ. ಕೆಂಪು ಹೂಗಳನ್ನು ಏರಿಸಿ ಮಲ್ಲಿಗೆ ಹೂವು ಅಂದರೆ ವಾಸನೆ ಬರ್ತಾ ಇರ್ತದಲ್ಲ, ಅಂದರೆ ಅಂದರೆ ಸುವಾಸನೆ ಬರುವಂಥ ಹೂಗಳಿರುತ್ತವಲ್ಲ, ಅವನ್ನೆಲ್ಲವನ್ನು ಕೂಡ ನೀವು ಏರಿಸಬಹುದು. ಚೆನ್ನಾಗಿ ಅಲಂಕಾರ ಮಾಡಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ಯಾಕೆಂದರೆ ನಾವು ದುಡಿಯೋ ದುಡ್ಡಲ್ಲಿ ಒಂದಿಷ್ಟು ಭಾಗ ಆದರೂ ದೇವ್ರ ಸೇವೆಗೆ ಅಂತ ಮುಡುಪಾಗಿಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಹಾಗೆ ಇದ್ರ ಜೊತೆಗೆ ನೀವು ಕಾಮಾಕ್ಷಿ ದೀಪನೂ ಕೂಡ ಹಚ್ಕೋಬಹುದು. ಕಳ್ಸದ ಮುಂದೆನೂ ಕೂಡ ನೀವು ಕಾಮಾಕ್ಷಿ ದೀಪನೂ ಹಚ್ಚಬಹುದು. ನಾನು ಕೂಡ ಕಾಮಾಕ್ಷಿ ದೀಪನೂ ಹಚ್ತೀನಿ. ಮತ್ತು ಅದ್ರ ಜೊತೆಗೆ ನೀವು ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಗುಲ್ಗಂಜಿ ಇದೆಲ್ಲದನ್ನು ಒಂದು ಐದೈದು ತಂದ್ಕೊಂಡ್ರು ಸಾಕು. ಐದು ಗೋಮತಿ ಚಕ್ರ, ಐದು ಕವಡೆ, ಐದು ಕಮಲದ ಬೀಜ ಇದೆಲ್ಲದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಲಕ್ಷ್ಮಿ ಆಕರ್ಷಣೆ ಆಗೇ ಆಗುತ್ತೆ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇವಾಗ ಕಮಲದ ಬೀಜ, ಕಮಲದ ಬೀಜ ಅಂದರೆ ಕಮಲದ ಹೂವನ್ನ ಆಕೆ ಕ ಮಹಾಲಕ್ಷ್ಮಿ ಕಮಲದ ಹೂವಿನ ಮೇಲೇನೆ ಕೂತಿರೋದಲ್ವಾ, ಹಾಗಾಗಿ ಹಣದ ಹರಿವು ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ಇವಾಗ ಕಮಲದ ಬೀಜ ಮನೇಲಿದೆ ಅಂದರೆ ಅದು ಏನು ಹೇಳ್ತೀವಿ, ಇವಾಗ ಬೀಜ ಬಿತ್ತಿದ್ರೆ ಅಲ್ವಾ ನಾವು ಬೆಳೆ ತೆಗಿಯೋಕ್ಕಾಗೋದು, ಅದೇ ರೀತಿನೇ ಅದು ಹಣನ ಅಟ್ರಾಕ್ಟ್ ಮಾಡುತ್ತೆ. ಅಂದರೆ ನಮ್ಮ ಹಣದ ಒಂದು ತೊಂದರೆ ಏನಿದೆ, ಹಣಕಾಸಿನ ತೊಂದರೆ ಏನಿರುತ್ತೆ ಅದು ಸ್ವಲ್ಪ ಕ್ಲಿಯರ್ ಆಗಿ ನಮ್ಮ ಕೈಯಲ್ಲೂ ನಾಲ್ಕು ಕಾಸು ಉಳಿಯೋ ಥರ ಆ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಮಾಡ್ತಾಳೆ ಅನ್ನೋದು ಅದರ ಒಂದು ಏನಂತಾರೆ ಪವರ್ ಅಂತ ಹೇಳಬಹುದು. ಮತ್ತು ಗೋಮತಿ ಚಕ್ರ, ಗೋಮತಿ ಚಕ್ರದಲ್ಲಿ ನೀವು ನೋಡಿ ಅದರಲ್ಲಿ ಚಕ್ರದ ರೀತಿ ಇರುತ್ತೆ ಗೋಮತಿ ಚಕ್ರದಲ್ಲಿ. ಸೊ ಅದು ಅಷ್ಟೇ ತುಂಬ ಪವರ್ಫುಲ್ ಇರುತ್ತೆ ಅದನ್ನು. ಅದು ಏನು ಮಾಡುತ್ತಂದರೆ ಹಣದ ಟ್ರಾನ್ಸಾಕ್ಷನ್ ಮಾಡುತ್ತೆ ಅಂತ ಹೇಳ್ತಾರೆ. ಹೆಂಗೆ ಹೇಳೋದು ನಿಮಗೆ, ಹಣದ ಟ್ರಾನ್ಸಾಕ್ಷನ್ ಅಂದರೆ ಇವಾಗ ಕೊಡೋದು ತಗೊಳ್ಳೋದು. ಇವಾಗ ನಮ್ಗೆ ಯಾವುದೋ ಅಮೌಂಟ್ ಬರೋದಿರುತ್ತೆ, ಕೊಟ್ಟಿರಲ್ಲ ಸುಮಾರು ದಿನದಿಂದ, ಅದು ಬರುತ್ತೆ. ಮತ್ತು ನಮ್ಮ ಕೈಯಿಂದ ಬೇರೆ ಯಾವುದೋ ಒಂದು ಕೆಲಸಗಳಿಗೆ ಖರ್ಚಾಗಬಹುದು, ಮತ್ತು ಅದರಿಂದ ನಾವು ಲಾಭ ಪಡಿಬಹುದು. ಈ ರೀತಿಯಾಗಿ ಹಣದ ಓಡಾಟ, ಮನೆಗೆ ಹಣದ ಓಡಾಟ ಆಗ್ತಾ ಇರುತ್ತೆ ಅಂತ ಹೇಳ್ಬಹುದು ನಮ್ಮ ಆಡು ಭಾಷೆಯಲ್ಲಿ ಹೇಳೋದಾದರೆ. ಒಟ್ಟಿನಲ್ಲಿ ಹಣದ ಅರಿವು ಬರುತ್ತೆ. ಆಮೇಲೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸ್ಟೇಬಲ್ ಆಗುತ್ತೆ, ಸ್ವಲ್ಪ ಹಣಕಾಸಿಂದ ಏನೇ ತೊಂದರೆಗಳಿದ್ರೂ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬಹುದು. ಸಾಲ ಇದೆ, ತುಂಬ ಕಷ್ಟ ಇದೆ, ಎಷ್ಟೋ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿರ್ತೀರ, ನಮ್ಗೆ ಒಂದೊಂದು ತಿಂಗಳು ರೆಂಟ್ ಕಟ್ಟೋಕ್ಕೂ ಆಗಲ್ಲಕ್ಕ, ಅಷ್ಟು ಕಷ್ಟ ಆಗಿರುತ್ತೆ, ನೀವೇನು ಕಾಮಾಕ್ಷಿ ದೀಪ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತೀರಲ್ಲ ಅದನ್ನು ನಮ್ಗೆ ಹೇಳ್ಕೊಡಿ ಅಂತೆಲ್ಲ ಹೇಳ್ತಾ ಇರ್ತೀರ. ತುಂಬ ಜನ ಧನತ್ರಯೋದಶಿ ವಿಡಿಯೋ ಹಾಕಿದಾಗ ತುಂಬ ಜನ ಕೇಳಿದ್ರಿ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಆವಾಗ ಹೇಳ್ಕೊಡೋಕ್ಕಾಗಿರಲಿಲ್ಲ, ಯಾಕಂದರೆ ಇದು ಮುಗ್ದೋಗ್ಬಿಟ್ಟಿತ್ತು. ಸೊ ಹಾಗಾಗಿ ತಪ್ಪದೆ ನೀವು ಈ ವಿಡಿಯೋ ನೋಡಿದವರೆಲ್ಲ ತಪ್ಪದೆ ಈ ಒಂದು ಪೂಜೆನ ಮಾಡಿ ನೋಡಿ. ಮುಂದಿನ ವರ್ಷ ನೀವೇ ನಿಮಗೆ ಅನಿಸುತ್ತೆ ಅದರ ಎಕ್ಸ್ಪೀರಿಯೆನ್ಸು, ಹೋದ ವರ್ಷಕ್ಕೂ ಈ ವರ್ಷಕ್ಕೂ ನಾವು ಎಷ್ಟು ಹಣಕಾಸಿನ ವಿಚಾರದಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ಕೊಟ್ಟಿರೋದು. ಎಲ್ಲರೂ ತುಂಬ ಜನನೂ ಇದನ್ನು ರಿಕ್ವೆಸ್ಟ್ ಮಾಡಿದ್ರಲ್ವ, ಸೊ ಹಾಗಾಗಿ ನನಗೆ ತಿಳಿದಿರೋ ಮಟ್ಟಕ್ಕಂತೂ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಇದೇ ರೀತಿಯೇ ಮಾಡೋದು, ಹಾಗಾಗಿ ನಾನು ಯಾವ ರೀತಿ ಮಾಡ್ತೀನೋ ಅದೇ ರೀತಿಯೇ ತೋರಿಸ್ಕೊಟ್ಟಿದ್ದೀನಿ. I hope ನಿಮ್ಮೆಲ್ರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ಎಲ್ರಿಗೂ ಕೂಡ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ ಮಾಡಲಿ ಈ ವರ್ಷ ಅಂತಲೂ ಕೂಡ ನಾನು ಮನಸಾರೆ ಬೇಡ್ಕೊತೀನಿ. ಸೊ ಮತ್ತೆ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಭೇಟಿ ಮಾಡ್ತೀನಿ. ಮತ್ತೊಂದು ಪೂಜಾ ವಿಡಿಯೋ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.